ಪ್ಲಾಸ್ಟಿಕ್ ವಿಷಕಾರಿ ವಸ್ತು, ಇದು ಮನುಷ್ಯ ಮತ್ತು ವನ್ಯಜೀವಿಗಳಿಗೂ ಮಾರಕ. ಹೀಗಾಗಿ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶವನ್ನು ಪ್ಲಾಸ್ಟಿಕ್ ಮುಕ್ತಗೊಳಿಸಲು ಯೋಜನೆ ರೂಪಿಸಲಾಗಿದೆ. ಈ ಕುರಿತ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ದೇಶದಲ್ಲಿಯೇ ಅತಿ ಹೆಚ್ಚು ಆನೆ ಮತ್ತು ಸಿಂಗಳೀಕಗಳನ್ನು ಹೊಂದಿದೆ. ಅಲ್ಲದೆ ಹುಲಿ ಸಂರಕ್ಷಣೆಯಲ್ಲಿಯೂ ತನ್ನದೇ ಆದ ವೈಶಿಷ್ಟ್ಯ ಪಾತ್ರ ಹೊಂದಿದೆ. ಇಂತಹ ಪ್ರವಾಸಿ ತಾಣದಲ್ಲಿ ಎರಡು ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿರುವ ಹಿನ್ನೆಲೆಯಲ್ಲಿ ಕವರ್, ಬಾಟಲ್ ಸೇರಿದಂತೆ ಇತರೆ ಪ್ಲಾಸ್ಟಿಕ್ ವಸ್ತುಗಳನ್ನು ಎಸೆಯಲಾಗುತ್ತಿದೆ. ಹೀಗೆ ಎಲ್ಲೆಂದರಲ್ಲಿ ಬಿದ್ದ ಪ್ಲಾಸ್ಟಿಕ್ ಸಂಗ್ರಹಿಸಿ ಮಾರುಕಟ್ಟೆಗೆ ವಿಲೇವಾರಿ ಮಾಡಲಾಗುತ್ತಿದೆ. ಮೇಲು ಕಾಮನಹಳ್ಳಿ ಚೆಕ್ಪೋಸ್ಟ್ ಮತ್ತು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಚೆಕ್ಪೋಸ್ಟ್ಗಳಲ್ಲಿ ಅಲ್ಲಿನ ಸಿಬ್ಬಂದಿ ಪ್ಲಾಸ್ಟಿಕ್ ವಸ್ತುಗಳನ್ನು ಸಂಗ್ರಹಿಸಿ ದೊಡ್ಡ ಕಸದ ಬುಟ್ಟಿಗಳಲ್ಲಿ ಇರಿಸುತ್ತಾರೆ. ಬಳಿಕ ಅದನ್ನು ಮಾರುಕಟ್ಟೆಗೆ ವಿಲೇವಾರಿ ಮಾಡುವ ಮೂಲಕ ವನ್ಯಜೀವಿಗಳು ಮತ್ತು ಕಾಡಿಗೆ ಸಂಭವಿಸಬಹುದಾದ ಹಾನಿ ತಪ್ಪಿಸಲು ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ಬಂಡೀಪುರ ಅರಣ್ಯ ಸಂರಕ್ಷಣಾಧಿಕಾರಿ ನವೀನ್, ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಎಸೆಯುವುದರಿಂದ ಪ್ರಾಣಿಗಳು ಅದನ್ನು ಸೇವಿಸುವ ಸಾಧ್ಯತೆ ಹೆಚ್ಚಿದೆ. ಅಲ್ಲದೆ ಕಾಡಿನಲ್ಲಿ ಬೆಂಕಿ ಹೊತ್ತಿಕೊಳ್ಳಲು ಕಾರಣವಾಗುತ್ತದೆ. ಆದ್ದರಿಂದ ಪ್ಲಾಸ್ಟಿಕ್ ಮುಕ್ತಗೊಳಿಸಲು ಹೊಸ ಪ್ರಯೋಗ ಮಾಡಿದ್ದೇವೆ ಎಂದರು.
ನಾಲ್ಕು ಕಡೆನೂ ನಾವು ಅದಕ್ಕೋಸ್ಕರ ಅಂತಾನೆ ನಾವು ಸ್ಟಾಫ್ಗಳನ್ನ ಇಟ್ಟು ಪ್ಲಾಸ್ಟಿಕ್ನ ಸ್ಕ್ರೀನ್ ಮಾಡಿ ಅವ್ರಿಗೆ ಅರಿವು ಮೂಡಿಸಿ, ಪ್ಲಾಸ್ಟಿಕ್ ಹಿಂಗೆಲ್ಲ ಬಿಸಾಕ್ಬಾರ್ದು, ವನ್ಯ ಪ್ರಾಣಿಗಳಿಗೆ ತುಂಬ ಹಾನಿ ಆಗ್ತದೆ ಮತ್ತು ಪರಿಸರ ಹಾನಿ ಆಗ್ತದೆ, ಇದು ಡಿಗ್ರೇಡ್ ಆಗಲ್ಲ ಅಂತ ಎಲ್ಲ ಅವ್ರಿಗೆ ಅರಿವು ಮೂಡಿಸಿ ನಾವು ಕಾಡಿನೊಳಗಡೆ ಪ್ಲಾಸ್ಟಿಕ್ ಬೀಳದೆ ಥರ ನೋಡ್ಕೊತಾ ಇದ್ದೀವಿ.
ಹಿಮವದ್ ಗೋಪಾಲಸ್ವಾಮಿ ವನ್ಯಜೀವಿ ವಿಭಾಗದ ಡಿಆರ್ಎಫ್ಒ ಶ್ರೀಕಾಂತ್, ಇಲ್ಲಿಗೆ ಬರುವ ಪ್ರವಾಸಿಗರಿಗೆ ಪ್ಲಾಸ್ಟಿಕ್ನಿಂದಾಗುವ ಹಾನಿ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇದು ಹುಲಿ ಸಂರಕ್ಷಿತ ಪ್ರದೇಶವಾಗಿರೋದ್ರಿಂದ ಪ್ಲಾಸ್ಟಿಕ್ ನಿಷೇಧಿತ ಪ್ರದೇಶವಾಗಿರುತ್ತದೆ. ಆದ್ದರಿಂದ ನಾವು ಗೋಪಾಲಸ್ವಾಮಿ ಬೆಟ್ಟ ಗೇಟಲ್ಲೇ ಪ್ರತಿಯೊಬ್ಬ ಪ್ರವಾಸಿಗರ ಇದನ್ನು ಪ್ಲಾಸ್ಟಿಕ್ಸ್ ನಿಷೇಧ ಮಾಡಿ, ಅವ್ರು ತಂದಿರುವಂತಹ ಪ್ಲಾಸ್ಟಿಕ್ ಬಾಟಲ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಕವರ್ ಆಗಿರ್ಬೋದು, ಹಾಗೂ ಆಹಾರವನ್ನು ಸಹಿತ ಪ್ಲಾಸ್ಟಿಕ್ಕಿಂದ ಬಳಸುವಂಥ ಆಹಾರ ಸಹಿತ ಎಲ್ಲನೂ ನಾವು ಅದನ್ನು ಶೇಖರಣೆ ಮಾಡಿ ಅಲ್ಲೇ ಗೇಟಿನಲ್ಲೇ ಅದನ್ನು ರಿಸೀವ್ ಮಾಡ್ಕೊತೀವಿ. ಯಾರನ್ನೂ ಒಳಗಡೆ ಬಿಡೋದಿಲ್ಲ ಅದನ್ನು.
ಅರಣ್ಯ ವೀಕ್ಷಕ ಮಧುಸೂದನ್, ಚೆಕ್ಪೋಸ್ಟ್ ಮೂಲಕ ಹಾದು ಹೋಗುವ ವಾಹನಗಳನ್ನು ತಡೆದು ಪ್ಲಾಸ್ಟಿಕ್ಗಳನ್ನು ಕಸದ ಬುಟ್ಟಿಗೆ ಎಸೆಯುವಂತೆ ತಿಳಿಸಲಾಗುತ್ತಿದೆ ಎಂದರು.
ಬಂಡೀಪುರ ಸಂರಕ್ಷಣಾ ಪ್ರಾಣಿಗಳಿಗೆ ಯಾವುದೇ ಥರ ಯಾವುದೇ ಪ್ರಾಬ್ಲಮ್ ಆಗಬಾರ್ದು. ಪ್ಲಾಸ್ಟಿಕ್ಗಳನ್ನು ರೋಡಿನ ಮಧ್ಯೆ ಭಾಗದಲ್ಲಿ ಇಟ್ಟು ಹೋಗ್ತಾ ಇದ್ರೆ ಅದಕ್ಕೆ ಯಾವ ಎಲ್ಲ ಪ್ಲಾಸ್ಟಿಕ್ ವಸ್ತುಗಳನ್ನು ಇಲ್ಲಿಂದ ಡಸ್ಟ್ಬಿನ್ಗೆ ತೆಗೆದು ಅಲ್ಲಿ ಈಸಿ ಹಾಕ್ತಾ ಇದ್ದೀವಿ.
ವನ್ಯಜೀವಿ ಪ್ರಿಯ ಅಬ್ರಹಾಂ ಡಿಸಲ್ವ, ಪ್ಲಾಸ್ಟಿಕ್ ನಿಯಂತ್ರಿಸುವುದರಿಂದ ಪ್ರಾಣಿಗಳಿಗೆ ಆಗಬಹುದಾದ ಹಾನಿ ತಪ್ಪಿಸಬಹುದು. ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಈ ಕ್ರಮ ಶ್ಲಾಘನೀಯ ಎಂದು ಅಭಿಪ್ರಾಯಪಟ್ಟರು.
ಕರ್ನಾಟಕದಿಂದ ಪಾಸ್ ಆಗ್ತಕ್ಕಂಥ ಬಂಡಿ ಬಂಡೀಪುರ ಪಾಸ್ ಆಗ್ತಕ್ಕಂಥ ಪ್ರವಾಸಿಗರನ್ನ ನಿಲ್ಲಿಸಿ ಅವರಿಂದ ಅವ್ರ ಹತ್ರ ಇರೋವಂಥ ಪ್ಲಾಸ್ಟಿಕ್ ಬಾಟ್ಲು ಮತ್ತು ಇತರ ಪ್ಲಾಸ್ಟಿಕ್ ಸಾಮಗ್ರಿಗಳನ್ನು, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನು ವಶಪಡಿಸ್ಕೊಂಡು ಅದನ್ನು ಒಂದು ಶೇಖರಣೆ ಮಾಡಿ ಅದನ್ನು ವಿಲೇವಾರಿ ಮಾಡ್ತಕ್ಕಂಥ ಒಂದು ಅತ್ಯುತ್ತಮವಾದ ಕೆಲಸವನ್ನು ಬಂಡೀಪುರ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ. ಇದು ತುಂಬ ಒಳ್ಳೆಯ ಕೆಲಸ.
ಒಟ್ಟಾರೆ ಅರಣ್ಯ ಇಲಾಖೆಯ ಈ ಕಾರ್ಯ ಪರಿಸರ ಪ್ರಿಯರಲ್ಲಿ ಸಂತಸ ಉಂಟು ಮಾಡಿದ್ದು, ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.